ಇನ್ನು ಕನ್ನಡ ನಾಮಫಲಕ ಅಳವಡಿಸಲು ಕರವೇ ಪಟ್ಟನ್ನ ಹಿಡಿದಿದೆ. ಹೀಗಾಗಿ Sadahalli Toll ಗೇಟ್ ಬಳಿ ಇವತ್ತು ಕರವೇ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಗಿ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಅತ್ತ ಪೊಲೀಸ್ ಇಲಾಖೆ ಕೂಡ ಸಜ್ಜಾಗಿದೆ. ಯಾಕೆಂದರೆ ಪ್ರತಿಭಟನಾ ನಿರತರಿಗೆ ಈಗಾಗಲೇ ಅನುಮತಿ ಕೊಡಲಾಗಿಲ್ಲ, ಆದರೂ ಕೂಡ ಪ್ರತಿಭಟನೆಯನ್ನು ಮಾಡಲಾಗ್ತದೆ. ಈ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ಸಂಚಾರ ಕೂಡ ವ್ಯತ್ಯಯ ಆಗುವಂಥ ಸಾಧ್ಯತೆ ಇದೆ. ಏರ್ಪೋರ್ಟ್ ಸಂಚಾರ ವ್ಯತ್ಯಯ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮಾರ್ಗ ಬದಲಾವಣೆಯನ್ನು ಮಾಡಲಾಗಿದೆ. ಏರ್ಪೋರ್ಟ್ ಟೋಲ್ ಬಳಿ ಒಂದು ಮಾರ್ಗ ಬದಲಾವಣೆ ಕೂಡ ಮಾಡಲಾಗಿದ್ದು, ರಸ್ತೆಯ ಅರ್ಧ ಭಾಗ ಏನಿದೆ, ಇನ್ಫ್ಯಾಕ್ಟ್ ಡಬಲ್ ರೋಡ್ ಇದೆ, ಒಂದು ಸಿಂಗಲ್ ರೋಡನ್ನು ಸಂಚಾರಕ್ಕೆ ಮುಕ್ತವಾಗಿಟ್ಟರೆ ಮತ್ತೊಂದು ರಸ್ತೆಯಲ್ಲಿ ಪ್ರತಿಭಟನಾಕಾರರಿಗೆ ಅವಕಾಶವನ್ನು ನೀಡಲಾಗುತ್ತೆ. ಏರ್ಪೋರ್ಟ್ ವಾಹನಗಳಿಗೆ ತೊಂದರೆಯಾಗದಂತೆ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಬಿಗಿಯಾದಂಥ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ಅತ್ತ ಪೊಲೀಸರು ಕೂಡ ಸಜ್ಜಾಗಿ ನಿಂತ್ಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಹೆಚ್ಚುವರಿ ವಾಹನಗಳನ್ನು ಕೂಡ ತರಿಸಲಾಗಿದೆ. ಬಂಧಿಸಿ ಬೇರೆಡೆಗೆ ಕರ್ಕೊಂಡು ಹೋಗೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಈ ಒಂದು ಕಾರಣಕ್ಕೋಸ್ಕರ ಬಿಗಿ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿದೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದರೆ ಪೊಲೀಸರು ಅತ್ತ ಮುಂಜಾಗ್ರತಾ ಕ್ರಮಗಳನ್ನಾಗಿ ಅನೇಕ ನಾಯಕರನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಪ್ರತಿಭಟನೆಗೆ ಅವಕಾಶ ನೀಡಿಲ್ಲ. ಹೀಗಾಗಿ ಒಂದು ವೇಳೆ ಪ್ರತಿಭಟನೆ ಮಾಡಿದ್ರೂ ಕೂಡಲೇ ಅವರನ್ನು ಬಂಧಿಸುವಂಥ ಕೆಲಸ ಮಾಡ್ತೀವಿ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಆಯಕಟ್ಟಿನ ಸ್ಥಳಗಳಲ್ಲಿ, ಪ್ರಮುಖ ಸರ್ಕಲ್ಗಳಲ್ಲಿ, ಪ್ರಮುಖ ಜಂಕ್ಷನ್ಸ್ಗಳಲ್ಲಿ ಪೊಲೀಸರು ಬಿಗುವಿನ ಸರ್ಪಗಾವಲನ್ನು ಹಾಕಿದ್ದಾರೆ. ಯಾವುದೇ ರೀತಿಯಂಥ ತೊಂದರೆಗಳಾಗಬಾರ್ದು. ಅಂದರೆ ಪ್ರತಿಭಟನೆ ಮಾಡೋದು ಒಂದು ಭಾಗ ಆದರೆ ಅಹಿತಕರ ಘಟನೆಗಳು ನಡೀಬಾರ್ದು, ಕಾನೂನನ್ನು ಮೀರಿ ಯಾರೂ ಕೂಡ ಹೆಜ್ಜೆಯನ್ನು ಇಡಬಾರ್ದು ಅಂತ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್. ನವೀನ್, ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇರೋ ನಿಜಕ್ಕೂ ಅಲ್ಲಿ ಬಿಗಿ ಬಂದೋಬಸ್ತ್ ನಮಗೆ ಕಾಣ್ತಾ ಇದೆ. ಒಂದ್ ಕಡೆ ಪ್ರತಿಭಟನಾ ನಿರತರನ್ನ ವಶಕ್ಕೆ ಪಡೆಯೋದಕ್ಕೆ ಪೊಲೀಸರು ಕೂಡ ಸಜ್ಜಾಗಿದ್ದಾರೆ, ಅಲ್ಲಿ ಹೆಚ್ಚುವರಿ ವಾಹನಗಳನ್ನ ಕೂಡ ತರಿಸಲಾಗಿದೆ. ಮತ್ತೊಂದು ಕಡೆಗೆ ಆ ಭಾಗದಲ್ಲಿ ಹೆಚ್ಚುವರಿ ಟ್ರಾಫಿಕ್ ಜಾಮ್ ಆಗುವಂಥ ಸಾಧ್ಯತೆ ಕೂಡ ನಿರೀಕ್ಷೆ, ಇನ್ಫ್ಯಾಕ್ಟ್ ಸಾಧ್ಯತೆ ಕೂಡ ಹೆಚ್ಚಿದೆ. ಹೀಗಾಗಿ ಪೊಲೀಸರೀಗ ಟ್ರಾಫಿಕ್ಗೆ ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡ್ತಿದ್ದಾರೆ ಅಂದರೆ ಏರ್ಪೋರ್ಟ್ ಸಂಚಾರ ಮಾಡೋರಿಗೆ ಅಥವಾ ಏರ್ಪೋರ್ಟ್ ಪ್ರಯಾಣಿಕರಿಗೆ ಯಾವ ರೀತಿ ವ್ಯವಸ್ಥೆನ ಮಾಡಲಾಗ್ತದೆ, ಇದ್ರ ಜೊತೆ ಜೊತೆಗೆ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಬಿಗಿ ಕ್ರಮಗಳೇನಿದೆ?
ಖಂಡಿತ ಪ್ರಮೋದ್, ಈಗಾಗಲೇ ಏನು ಕನ್ನಡ ನಾಮಫಲಕ ಕಡ್ಡಾಯವಾಗಿ ಅಳವಡಿಕೆ ಮಾಡಬೇಕು ಅಂತಕ್ಕಂಥ ಇವತ್ತು ಏನು ರ್ಯಾಲಿಗೆ ಒಂದು ಕರೆ ಕೊಟ್ಟಿರ್ತಕ್ಕಂಥ. ಹೀಗಾಗಿ ಈಗಾಗಲೇ ಏನು ಏರ್ಪೋರ್ಟ್ ಟೋಲ್ ಬಳಿ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಕರವೇ ಕಾರ್ಯಕರ್ತರು ಸಹ ಈಗಾಗಲೇ ಬಂದು ಇಲ್ಲಿ ಜಮಾವಣೆ ಆಗ್ತಾ ಇದ್ದಾರೆ. ಇನ್ನು ಈಗ ನಾವು ನೋಡ್ತಾ ಇರೋದಾದ್ರೆ ಪೊಲೀಸರು ಸಹ ಪ್ರಮುಖವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದೋಬಸ್ತನ್ನು ಹಾಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಆ ಏನು ಏರ್ಪೋರ್ಟ್ ರಸ್ತೆಯ ಒಂದು ಟೋಲ್ ಮುಂಭಾಗ ಇರ್ತಕ್ಕಂಥ ರಸ್ತೆಯಲ್ಲಿ ಅರ್ಧ ಭಾಗವನ್ನ ಆ ಏನೀಗ ಆಗಲೇ ಒಂದು ಪ್ರತಿಭಟನೆಯ ಸ್ಥಳಕ್ಕೆ ಅಂತ ಮೀಸಲಿಡಲಾಗಿದೆ. ಇಲ್ಲಿ ಏನು ಬಂದಂಥ ಕರವೇ ಕಾರ್ಯಕರ್ತರು ಜಮಾವಣೆ ಆಗೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಜೊತೆಗೆ ಜಮಾವಣೆ ಆದಂಥವ್ರು ಮುನ್ನುಗ್ಗಿ Bengaluru ಇಗೆ ಹೋಗದಂತೆ ಒಂದು ನಾಕಾಬಂದಿನ ಹಾಕೊಂಡು ತಡೆಗೋಡೆಯ ರೀತಿಯಲ್ಲಿ ಇದೀಗ ಬ್ಯಾರಿಕೇಡ್ಗಳನ್ನು ಹಾಕೊಂಡಿರ್ತಕ್ಕಂಥದ್ದು. ಪೊಲೀಸರೆಲ್ಲರೂ ಸಹ ಈಗಾಗಲೇ ಆ ಏನೊಂದು ಹೆಲ್ಮೆಟ್ಗಳನ್ನು ಹಾಕೊಂಡು ಲೈಫ್ ಜಾಕೆಟ್ಗಳನ್ನು ಹಾಕೊಂಡು ಸನ್ನದ್ಧರಾಗಿ ನಿಂತಿದ್ದಾರೆ. ಈಗಾಗಲೇ ಆ ಏನೊಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಸುಮಾರಿಗೆ ಎಲ್ಲರೂ ಬರ್ತಾರೆ, ನಾರಾಯಣಗೌಡರು ಸಹ ಇಲ್ಲಿಗೆ ಬರ್ತಾರೆ ಅಂತಕ್ಕಂಥ ನಿರೀಕ್ಷೆ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಆ ಪೊಲೀಸರು ಈಗಾಗಲೇ ಸರ್ವಸನ್ನದ್ಧರಾಗಿದ್ದಾರೆ. ಮತ್ತೊಂದು ಕಡೆ ಆ ಏನು ಪ್ರಮುಖವಾಗಿ ಏರ್ಪೋರ್ಟ್ಗೆ ಬರ್ತಕ್ಕಂಥ ವಾಹನಗಳಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇದೀಗ ಒಂದು ಕಾರ್ಯಾಚರಣೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಆ ಪ್ರಮುಖವಾಗಿ ಏರ್ಪೋರ್ಟ್ನ ಮುಂಭಾಗದಲ್ಲಿ ಈಗ ರಸ್ತೆಯನ್ನು ಎರಡು ಭಾಗವಾಗಿ ಆ ಡಿವೈಡ್ ಮಾಡಲಾಗಿದೆ. ಈ ಅಲ್ಲಿ ಏನೋ ಒಂದು ಪೊಲೀಸರ ಒಂದು ಬಸ್ಗಳನ್ನು ಸಹ ಈಗ ರಸ್ತೆಯ ಬದಿಯಲ್ಲಿ ನಿಲ್ಲಿಸ್ಕೊಂಡಿರ್ತಕ್ಕಂಥದ್ದು. ಈ ಬಸ್ಗಳಲ್ಲಿ ಆ ಏನು ಒಂದು ವೇಳೆ ಪ್ರತಿಭಟನೆ ಕಾವು ಹೆಚ್ಚಾದರೆ ಅವರನ್ನು ತುಂಬಿಕೊಂಡು ಹೋಗೋದಕ್ಕೂ ಸಹ ಅವಕಾ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದು. ಇನ್ನು ಈ ಬಸ್ಗಳ ಪಕ್ಕದಲ್ಲಿ ನೋಡಿದ್ರೆ ವಾಹನಗಳ ಸಂಚಾರ ಸಹ ಸುಗಮವಾಗಿ ನಡೀತಾ ಇದೆ. ಈವರೆಗೂ ಸಹ ಯಾವುದೇ ಒಂದು ಅಡಚಣೆ ಆಗಿಲ್ಲ. ಇಲ್ಲಿ ಆ ಏನು ವಾಹನಗಳು ಸುಗಮವಾಗಿ ನಡೆದುಕೊಂಡು ಹೋಗ್ತಾ ಇದೆ. ಅಲ್ಲಿಗೆ ಏನು ಯಾರು ಸಹ ಹೋಗಬಾರ್ದು ಅಂತೇಳಿ ಪೊಲೀಸರನ್ನ ಒಂದು ಕಡೆ ಪೊಲೀಸರು ಜೊತೆಗೆ ಬ್ಯಾರಿಕೇಡ್ ಜೊತೆಗೆ ಬಸ್ಗಳು ಒಂದು ಮೂರು ಹಂತದಲ್ಲಿ ಆ ಒಂದು ಭದ್ರತೆಯನ್ನು ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಆ ಡಿ ಸಿ ಪಿ ಅವರು ಸಹ ಇಲ್ಲೇ ಬೀಡು ಬಿಟ್ಟಿದ್ದಾರೆ. ಖುದ್ದು ಡಿ ಸಿ ಪಿ ಲಕ್ಷ್ಮೀ ಪ್ರಸಾದ್ ಅವರೇ ಇಲ್ಲಿ ಆ ಪ್ರಭು ಎಲ್ಲವನ್ನು ಸಹ ಗಮನಿಸ್ತಾ ಇದ್ದಾರೆ. ಅದನ್ನು ಒಂದು ಮುಂಜಾಗ್ರತೆ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಕರವೇ ಕಾರ್ಯಕರ್ತರು ಈಗಾಗಲೇ ಬರ್ತಾ ಇದ್ದಾರೆ. ಅವರು ತಮಟೆ ಹೊಡೆಯುವ ಮುಖಾಂತರ ಒಂದು ತಮ್ಮ ಆಕ್ರೋಶವನ್ನು ಸಹ ಹೊರ ಹಾಕ್ತಾ ಇದ್ದಾರೆ. ಏನು ಕ ಈಗಾಗಲೇ ವಯಸ್ಸಾದವರಿಂದ ಹಿಡಿದು ಮಹಿಳೆಯರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕರವೇ ಕಾರ್ಯಕರ್ತರು ಬ ಬಂದು ಇಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು. ನಾರಾಯಣಗೌಡರು ಬಂದ ನಂತರ ಇಲ್ಲಿಂದ ಏನು ಕಬ್ಬನ್ ಪಾರ್ಕ್ವರೆಗೂ ಸಹ ಪ್ರತಿಭಟನಾ ರ್ಯಾಲಿ ಮುಖಾಂತರ ಹೋಗಬೇಕು ಅಂತಕ್ಕಂಥದ್ರಲ್ಲಿ ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಆ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಜನರು ಸಹ ಜಮಾವಣೆ ಆಗ್ತಾ ಇದ್ದಾರೆ. ಇನ್ನೀಗ ನಾವು ನೋಡ್ತಾ ಇರ್ಬೋದು, ಏನು ರಸ್ತೆಯಲ್ಲೇ ಆ ಒಂದು ಬದಿಯಲ್ಲಿ ಈಗ ಅವರು ಕುಳಿತಿದ್ದಾರೆ. ಅಲ್ಲೇ ಕುಳಿತು ಒಂದು ಪ್ರತಿಭಟನೆಯನ್ನು ಸಹ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಅವ್ರನ್ನ ಸಹ ಆ ಏನು ಒಂದೆಡೆ ಕೂತ್ಕೊಂಡು ಬೇರೆ ಬೇರೆ ಟೋಲ್ ಕಡೆ ಆಗ್ಬೋದು ಮತ್ತು ರಸ್ತೆ ಕಡೆ ಆಗ್ಬೋದು ನುಗ್ಗೋ ನುಗ್ಗಿ ಹೋಗದಂತೆ ಆ ಪೊಲೀಸರು ಕ್ರಮವನ್ನು ಸಹ ತೆಗೆದುಕೊಳ್ತಾ ಇದ್ದಾರೆ. ಆ ಇನ್ನು ಈಗ ಇಲ್ಲಿ ಒಂದಷ್ಟು ಜನ ಕರವೇ ಕಾರ್ಯಕರ್ತರು ಇದ್ದಾರೆ, ಅವ್ರನ್ನ ಸಹ ಮಾತನಾಡಿಸುವಂತ ಆ ಕೆಲಸವನ್ನ ಮಾಡ್ತೀವಿ.
Okay,
ಸರ್ ಈಗ ಸರ್ ಈಗ ಯಾವ ರೀತಿ ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದೀರಿ ಸರ್?
ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರ ಒಂದು ವೇದಿಕೆ ಇಪ್ಪತ್ತೈದು ವರ್ಷ ಆಗಿದೆ. ಹಾಗೆ ಇಪ್ಪತ್ತೈದು ವರ್ಷದಿಂದ ರಾಜ್ಯದ ನೆಲ ಜಲ ಭಾಷೆಗಾಗಿ ಅವಿರತ ಹೋರಾಟ ಮಾಡಿಕೊಂಡು ಇವತ್ತು ರಾಜ್ಯದ ಉಳಿವಿಗಾಗಿ ಅನೇಕ ಹೋರಾಟಗಳನ್ನ ಹಮ್ಮಿಕೊಂಡು ರಾಜ್ಯದ ಒಂದು ಭವಿಷ್ಯಕ್ಕಾಗಿ ಈಗ ಕನ್ನಡದ ನಾಮಫಲಕಗಳನ್ನು ಕನ್ನಡದಲ್ಲಿ ಬಳಸಬೇಕು, ಬೇರೆ ಭಾಷಿಕರು ಎಲ್ಲರೂ ಕನ್ನಡದ ಬೋರ್ಡನ್ನು ಹಾಕಬೇಕು ಅಂತ ಒಂದು ಹಕ್ಕೊತ್ತಾಯವನ್ನು ಹೊತ್ತು ಸಾದಹಳ್ಳಿ ಗೇಟ್ನಿಂದ ಕಬ್ಬನ್ ಪಾರ್ಕ್ವರೆಗೆ ನಿರಂತರವಾಗಿ ಈಗ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈಗ ತಾನೇ ನಾರಾಯಣಗೌಡರು ಕೆಲವು ಕ್ಷಣಗಳಲ್ಲಿ ಬ ಬರಲಿದ್ದಾರೆ. ಸುಮಾರು ಸಹಸ್ರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಇವತ್ತು ಬರ್ತಾರೆ. ನಮ್ಮ ಹೋರಾಟ ಕೊನೆ ಇವತ್ತು
ಈಗ ಪೊಲೀಸರು ಮುಂದೆ ಹೋದಕ್ಕೆ ಬಿಡೋದಿಲ್ಲ ಇಲ್ಲಿಂದ ಅಂತಕ್ಕಂಥ ಮಾತನ್ನ ಸಹ ಹೇಳ್ತಾ ಇದ್ದಾರೆ. ಈಗ ಯಾವ ರೀತಿ ತಗೊಳ್ತಿದ್ದೀರಾ ನೀವು?
ಇಲ್ಲ, ಕನ್ನಡ ಪರ ಹೋರಾಟ ಯಾವುದಕ್ಕೂ ನಾವು ಸಿದ್ಧವಾಗಿರ್ತೀವಿ. ನಾವು ಏನೇ ಬರಲಿ ಒಗ್ಗಟ್ಟಿರ್ತದೆ. ಹಾಗಾಗಿ ನಮಗೆ ನ್ಯಾಯ ಸಿಗೋವರೆಗೂ ಈ ಒಂದು ಹೋರಾಟ ಅವಿರತವಾಗಿರ್ತದೆ.
ಇದಿಷ್ಟು ಈಗ ಇಲ್ಲಿ ಸೇರಿರ್ತಕ್ಕಂಥ ಕನ್ನಡ ಪರ ಹೋರಾಟಗಾರರು ಹೇಳ್ತಾ ಇರ್ತಕ್ಕಂಥ ಮಾತು. ಪ್ರಮೋದ್.
Thank you Naveen ಎಲ್ಲ ಮಾಹಿತಿಗೋಸ್ಕರ. ಇದು ನಮಗೆ ಸಾದಹಳ್ಳಿ ಗೇಟ್ ಬಳಿ ಕಂಡುಬರ್ತಾ ಇರುವಂಥ ದೃಶ್ಯ. ಇನ್ಫ್ಯಾಕ್ಟ್ ಕರವೇ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊಂಡಿದ್ದಾರೆ. ಇದ್ರ ಜೊತೆ ಜೊತೆಗೆ ಪೊಲೀಸರು ಕೂಡ ಸನ್ನದ್ಧರಾಗಿದ್ದಾರೆ. ಅಂದರೆ ಪ್ರತಿಭಟನೆ ಅವಕಾಶ ಕೊಟ್ಟಿಲ್ಲ, ಪ್ರತಿಭಟನೆಗೆ ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ಅನುಮತಿ ಕೂಡ ಕೊಟ್ಟಿಲ್ಲ. ಆದರೂ ಕೂಡ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಡೆಗಟ್ಟೋದಕ್ಕೆ ಬಿಗಿ ಭದ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ.